Good morning leaders. ಇವತ್ತಿನ ದಿನ ನಾವು ಇಂಡಿ ತಾಲೂಕಿನಲ್ಲಿ ದುಂಡಪ್ಪ ಅನ್ನೋರಿಗೆ ಅವರಿಗೆ ಅವರು ಒಂದು ಒಳ್ಳೆ ಮಾದರಿ ರೈತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಸಾಯನಿಕವನ್ನು ಕಡಿಮೆ ಮಾಡಿ ಇವತ್ತು ವೆಸ್ಟೀಜ್ನ ವೈಜ್ಞಾನಿಕ ಸಾವಯವನ್ನ ಬಳಕೆ ಮಾಡ್ತಾ ಇದ್ದಾರೆ. ಅವರ ಕಬ್ಬಿಗೂ ಒಳ್ಳೆ ರಿಸಲ್ಟ್ ಬಂದೈತಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಬಂದದೆ ಅಂತ ಹೇಳಿ ಖುಷಿಯಾಗ್ಯಾರ ಇವತ್ತಿನ ದಿನ. ಯಾಕಂದರೆ ಎಲ್ಲ ಕಬ್ಬುಗಳಿಗೆ ರೋಗ ಐತಿ, ಬಟ್ ಇವತ್ತು ಇವ್ರ ಕಬ್ಬು ಮಾತ್ರ ಒಳ್ಳೆ ನೀರಾಗೈತಿ, ತೆಗ್ದಂಗೆ ಆಗೈತಿ ಬೆಳೆ. ಸರ್, ನಿಮ್ಮ ಕಬ್ಬು ಖುಷಿ ಆಗೈತ್ರಿ ಈಗ?
ಖುಷಿ ಆಯ್ತು ಸರ್.
ಹೌದ್ರಾ?
ಹಾಂ ರೀ.
ಎಲ್ಲ ವೆಸ್ಟೀಜ್ ಹಾಕಿರಿ, ಏನೇನು ಯೂಸ್ ಮಾಡಿರಿ ಸರ್?
ಹಾಂ ರೀ, ವೆಸ್ಟೀಜೇ ರೀ. ಅಕ್ಕೋಜೆಲ್ಲ ಮಾಡಿದೀನಿ ರೀ. ಅಕ್ಕೋಜೆಲ್ಲ ಹಿಡ್ಕೊಂಡು ಏಯ್ಟಿ ಟೂ ಎಲ್ಲ ಏನು ಬರ್ತಾವಲ್ಲ ರೀ ಅವು ನಿಮ್ಮ ಕಂಪ್ನಿವು ಒಟ್ಟು ಎಲ್ಲ ಯೂಸ್ ಮಾಡೀನಿ ಸರ್.
ಹಾಂ ಹಾಂ ಹಾಂ
ಯಾವ್ಯಾವ ಯಾವ
ಅಲ್ಲ, ಬೇರೆಯವ್ರ ಕಬ್ಬಿಗೆ ನಿಮ್ಮ ಕಬ್ಬಿಗೆ ಏನು ವ್ಯತ್ಯಾಸ ಆಗ್ಯದ ರೀ
ಭಾಳ ವ್ಯತ್ಯಾಸ ಸರ. ಈ ಥರ ಕಬ್ಬೇ ಇಲ್ಲ ರೀ ನಮ್ಮ ಈ ಹಲ್ಸಂಗಿ ತಾಲೂಕು, ಈ ಹಲ್ಸಂಗಿ ಊರಲ್ಲಿ.
ಊರಾಗ?
ಹಾಂ ರೀ.
ಓಕೆ ಓಕೆ, ಅಷ್ಟು ಪವರ್ಫುಲ್ ಬಂದದ.
ಹಾಂ ರೀ, ಪವರ್ಫುಲ್ ಬಂದದ.
ಓಕೆ, ಮತ್ತೆ ಯಾವ ಬೆಳೆ ಕಬ್ಬಿಗೆ ಹೊಡೆದು ಇದು ನಿಂಬೆ ಗಿಡಕ್ಕೆ ಹೊಡೆದಿರಿ?
ನಿಂಬೆ ಗಿಡಕ್ಕೆ ಹೊಡೆದೀನಿ ಸರ.
ಫಸ್ಟ್ ಸಣ್ಣ ಇದು ಗಿಡ, ಈಗ ಹೊಡೆದ ಮ್ಯಾಗ ಏನೇನು ವ್ಯತ್ಯಾಸ ಆಗೈತೆ ರೀ?
ಸಣ್ಣ ಇದ್ದು ರೀ. ಹೊಡೆದು ಹೊಡೆದ ಮೇಲೆ ಬೆಳವಣಿಗೆ ಸರ್, ಬೆಳವಣಿಗೆ ಸರ್.
ಬೆಳವಣಿಗೆ ಆಗ್ಯದ, ಕಾಯಿನೂ ಹಿಡ್ದಾವ ರೀ, ನೋಡ್ಬೋದು ಇಲ್ಲಿ ಕಾಯಿ.
ಕಾಯಿ ಹಿಡ್ದದ ರೀ. ಕಾಯಿ ನೋಡ್ಬೋದು ಸರ್ ನೀವು.
ಓಕೆ ಓಕೆ,
ನೋಡಿರಿ ಸರ್, ಕಾಯಿ ತಾಳೆ ತಾಳ ತಾನೇ ಬಿದ್ದದ ಸರ. ಇಲ್ಲಿ ನೋಡಿ ಸರ, ನೋಡಿರಿ.
ಸೂಪರ್ ಸೂಪರ್. ಹೊಸ ಕುಡಿನೂ ಬಿಟ್ಟದ, ಕಾಯಿನೂ ಇದು ಆಗ್ಯಾವ್ರಿ, ಎಲ್ಲ ಕಡೆನೂ ಆಗ್ಯಾವ.
ಹಾಂ, ಹೊಸ ಕಾಯಿನೂ ಅದ ರೀ, ಚಿಗುರುನೂ ಅದ, ಎಲ್ಲನೂ ಅದ ಸರ್.
ನೋಡ್ಬೋದು ಇಲ್ಲಿ ಕಾಯಿ ಎಷ್ಟು ಇದಾಗ್ಯಾವ.
ಹಾಂ ರೀ.
ಮೊದಲು ಕುಡಿ ಬೀಳ್ತಿದ್ದಿಲ್ಲ ರೀ.
ಹಾಂ, ಬಿಡ್ತಿತ್ತಲ್ಲ, ಬಿಡ್ತಿತ್ತು ರೀ, ಉದುರಿ ಹೋಗ್ತಿತ್ತು, ರೋಗ ಬರ್ತಿತ್ತು, ಅಂಟು ಬರ್ತಿತ್ತು, ಅಂಟು ಬರ್ತಿತ್ತು.
ಹಾಂ, ಇದು ಅಂಟು ಬರ್ತಿತ್ತು, ಈಗ ಕ್ಲಿಯರ್ ಆಗ್ಯದ ರೀ.
ಈಗ ಕ್ಲಿಯರ್ ಆಗ್ಯದ ಸರ್.
ಓಕೆ ಓಕೆ,
ಅದು ಇನ್ನೊಂದು ಸ್ವಲ್ಪ ಇದು ಪ್ರಾಬ್ಲಮ್ ಬರ್ಲತ್ತದ ಸರ.
ಹೋಗ್ತದ ಅದೆಷ್ಟು. ಹ್ಞೂ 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 ಒಟ್ಟು ಕುಡಿ ಹೆಚ್ಚಾಗ್ಯಾವ, ಎಲ್ಲ ಗಿಡನೂ ಸಮ ಬೆಳ್ಯಾಕತ್ತಾವ ರೀ.
ಚಿಕ್ಕ ಹಾಂ, ಕುಡಿ ಹೆಚ್ಚಾಗ್ಯದ ಸರ್. ಹಾಂ ರೀ.
ಓಕೆ ಓಕೆ, ನೋಡ್ಬೋದು. ಯಾಕಂದರೆ ಈಗ ಎಲ್ಲ ಕೂಡಿ ಒಂದು ಎರಡು ಸರಿ ಸ್ಪ್ರೇ ಮಾಡ್ರಿ ಏನು?
ಹಾಂ ಹಾಂ ರೀ, ಎರಡು ಸರಿ.
ಎರಡು ಸರಿ ಸ್ಪ್ರೇ ಆಗೈತಿ, ಈ ಟೈಪ್ ಗ್ರೋತ್ ಆಗತೈತಿ. ನೀವು ಎಲ್ಲರೂ ಇದನ್ನು ಯೂಸ್ ಮಾಡ್ಕೋರಿ. ಎಲ್ಲ ರೈತರಿಗೆ ಏನು ಯೂಸ್ ಮಾಡ್ಬೋದು ರೀ?
ಹಾಂ, ಎಲ್ಲರೂ ಮಾಡ್ಬೋದು ಸರ್. ಇದು ಏನು ನಾವು ಒಬ್ಬನೇ ಮಾಡ್ಬೇಕನ್ನೋಂಥದ್ದು ಏನಿಲ್ಲ ಸರ್.
ಹಾಂ,
ಎಲ್ಲರೂ ರೈತರು ಒಳ್ಳೇದು ಅನ್ನೋದು ನಮ್ಮ ನಮ್ಮಲ್ಲಿ ಭಾವನೆಗಳು ಸರ.
ರೈತರಿಗೆ ಏನು ಹೇಳ್ತೀರಿ ನೀವು?
ಹಾಂ ರೀ.
ರೈತರಿಗೆ ಇಷ್ಟು ದಿನ ಹೊರಗಿಂದೆಲ್ಲ ಹಾಕೋತಾರೆ, ಸಿಕ್ಕಾಪಟ್ಟೆ ಹಾಕ್ತಾರೆ, ಭೂಮಿ ಕೆಡಾಕತ್ತದ.
ಅದು ಯಾವುದು ಬಿಟ್ಟು ಇದು ವೆಸ್ಟೀಜ್ ಮಾಡ್ಬೋದು ಸರ, ಮಾಡ್ಬೋದು ಸರ.
ಮಾಡ್ಬೋದಲ್ಲ ನಿಮ್ಮ ಕಬ್ಬಿಗೆ?
ಯಾವುದೇ ರೈತ ಯಾವುದೇ ರೈತ ಅವರು ತಿ ನಮಗೆ ತಿಳಿಲಿಲ್ಲ ಅಂದರೂ ಅವ್ರು ಇಷ್ಟು ಟೈಮಿಗೆ ಈ ಇದು ಇದು ಈ ಥರ ಬ ಸ್ಪ್ರೇ ಮಾಡಿರಿ, ಈ ಥರ ಕಾತು ಕಟ್ಟಿರಿ ಅನ್ನೋಂಥದ್ದು ಅವರು ಹೇಳಿ ಹೇಳಿ ಕೊಡ್ತಾರೆ.
ಹಾಂ, ಓಕೆ ಓಕೆ,
ಅವ್ರು ಹೇಳ್ದಾಗ ಥರ ಮಾಡ್ಕೊತ ಹೋದ್ರೆ ಒಳ್ಳೇದಾಗ್ತದೆ ಸರ್.
ಒಳ್ಳೇದಾಗ್ತೈತಿ.
ಹ್ಞೂ ಸರ್.
ನಿಮ್ಮ ಕಬ್ಬು ಮೊದಲು ನೀರೆಲ್ಲ ಕಡಿಮೆ ಬಿದ್ದಿತ್ತು ಈ.
ನೀರು ಒಂದು ತಿಂಗ್ಳು ಕ ನೀರು ಕಂಬಿದ್ದಾರೆ ಸರ.
ಹಾಂ,
ನೀರು ಒಂದು ತಿಂಗ್ಳು ನೀರು ಕಂಬಿದ್ದಿತ್ತಲ್ಲ ಅಂದ್ರೆ ಇಟ್ಟೊಟ್ಟಿಗೆ ಇದು ಮೂ ಪಂಚೀಸ್ ಗಣಿಕೆ ಇರ್ತಿತ್ತು. ಈಗ ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತು ಗಣಿಕೆ ಎಣ್ಸಿವಲ್ಲ ಸರ್ ನಿಮ್ಮ ಮುಂದೆ.
ಓ ಎಸ್ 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 ಗಣಿಕ್ ಈ ಟೈಪ್ ಕಬ್ಬು ಬಂದದ ನಿಮ್ದು.
ಹಾಂ ರೀ. ಹಾಂ ರೀ.
Okay okay, super super. ಅಂದರೆ ಅದ್ರಾಗ ಈ ವರ್ಷ ಅಂತೂ ಕಬ್ಬಿಗೆ ಸಿಕ್ಕಾಪಟ್ಟೆ ರೋಗ ಬಂದೈತಿ.
ಭಾಳ ರೋಗ ಅದ್ರಿ ಸರ.
ಹಾಂ
ಅದೇ ಕ ಹುಚ್ಚ ಹಿಡ್ದದ ರೈತಗೆ, ಭಾಳ ದಿಕ್ಕು ದಿಕ್ಕು ಬದಲಾಗ್ಯದ ರೀ.
ಹಾಂ, ಹೌದಲ್ಲ, ಇದು ಹಾಕೋದ್ರಿಂದ ಅದು ರೋಗ ಎಲ್ಲ ನಿಮಗೆ ಬಂದಿಲ್ಲ.
ಹಾಂ ರೀ. ಹಾಂ, ಬಂದಿಲ್ಲ ಬಂದಿಲ್ಲ.
ಓಕೆ ಓಕೆ, ನೋಡಿ ರೈತ ಬಾಂಧವ್ರಿಗೆ, ನೀವೆಲ್ಲರೂ ಇದನ್ನು ಯೂಸ್ ಮಾಡ್ಕೋರಿ, ನಿಮಗೂ ಒಳ್ಳೇದಾಗತ್ತೆ.